ಬ್ಯೂಟಿಫುಲ್ ಬರ್ಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಕಲೆಕ್ಟಿವ್ ರೀಡಿಂಗ್ ಇಟ್ಕೊಂಡು ಬಂದೀನಿ. ಈ ರೀಡಿಂಗ್ ಯಾರಿಗೆ ಅಂತಂದರೆ, ಯಾರೋ ನಿಮ್ಮ ಲೈಫಲ್ಲಿ ತುಂಬ ಏನೋ ಸ್ಟಕ್ ಅಂತ ಅನಿಸ್ತಾ ಇದೆ ಅನಿಸ್ತಾ ಇದೆ ನಿಮಗೆ ನೋಡಿ, ಸಿಕ್ಕಿ ಹಾಕ್ಕೊಂಡಿದ್ದೀನಿ ಅಂತ ಆ ಥರ ಅನ್ನಿಸ್ತಾ ಇದ್ದರೆ, ಇಲ್ಲಾಂದರೆ ಬ್ಲಾಕ್ಡ್ ಅಂತ ನಿಮ್ಗೆ ಏನಾದರೂ ಅನ್ನಿಸ್ತಾ ಇದೆ, ಆ್ಯಂಡ್ ಹಣದ ವಿಚಾರದಲ್ಲಿ ಏನಾದರೂ ಭಯ ತೊಂದರೆ ಏನಾದರೂ ಇದ್ದರೆ, ಲೈಕ್ ಏನೋ ಹಣದ ಬಗ್ಗೆ ತುಂಬ ಚಿಂತೆ ಮಾಡ್ತಾ ಇದ್ದೀರಾ ಅಂತ ಅಂದರೆ ಈ ರೀಡಿಂಗ್ ನಿಮಗೋಸ್ಕರ. ಓಕೆ, ಆ್ಯಂಡ್ ಎಸ್, ಇದೊಂದು ಕಲೆಕ್ಟಿವ್ ರೀಡಿಂಗ್. ಸೊ ಯಾವುದು ನಿಮಗೆ ರೆಸನೇಟ್ ಆಗುತ್ತೆ ಅದನ್ನ ಮಾತ್ರ ತಗೊಳ್ಳಿ, ಮಿಕ್ಕಿದನ್ನು ಬಿಟ್ಬಿಡಿ. ಓಕೆ, ಸೊ ಬನ್ನಿ ಶಫಲ್ ಮಾಡೋಣ ಕಾರ್ಡನ್ನು. Thank you so much. ಹ್ಞೂ ಆ್ಯಕ್ಚುಲಿ ನಿಮ್ಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಸೊ ನಿಮ್ಮಲ್ಲಿ ಇನ್ನರ್ ಸ್ಟ್ರೆಂತ್ ಇದೆ, ನಿಮ್ಮಲ್ಲಿ ಇನ್ನರ್ ಪವರ್ ಇದೆ. ಸೊ ಸಿಚುವೇಶನ್ಸ್ ಜೊತೆ ಫೈಟ್ ಮಾಡುವಂಥ ಅವಶ್ಯಕತೆ ಇಲ್ಲ ನಿಮಗೆ. ಓಕೆ, ಸಿಚುವೇಶನ್ಸ್ ಏನಿದೆ ನೋಡಿ, ಅದ್ರ ಜೊತೆ ಫೈಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ರೈಟ್ ನಾವು ನಿಮಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಯಾವುದು ನಿಮಗೆ ಭಯನ ಹುಟ್ಟಿಸ್ತಾ ಇದೆ ನೋಡಿ, ಅದನ್ನು ರಿಲೀಸ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಓಕೆ, ಭಯ ಪಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇನ್ನೊಂದು ಏನು ಅಂತಂದರೆ, ಪಾಸ್ಟಲ್ಲಿ ಆಗಿರುವಂಥ ಎಕ್ಸ್ಪೀರಿಯನ್ಸ್ ಅದನ್ನು ಫೊಗ್ಯೂ ಮಾಡಿ ಮುಂದೆ ಹೋಗೋದಕ್ಕೆ ನಿಮಗೆಲ್ಲ ಹೇಳ್ತಾ ಇದ್ದಾರೆ. ಸೊ ಯಾವುದೇ ಥರದ ರೈಟ್ ನಾವು ಸಿಚುವೇಶನ್ಸ್ ಇದೆ ನೋಡಿ, ಅದರಲ್ಲಿ ನಿಮಗೆ ತುಂಬ ಏನೋ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಅವಸರಪಟ್ಟು ನಿರ್ಧಾರನ ತಗೊಳ್ಬೇಡಿ. ಇಲ್ಲಿ ನಿಮಗೇನು ಹೇಳ್ತಾ ಇದ್ದಾರೆ ಅಂತಂದರೆ, ಕಾಮಿಂದ ಪೇಷನ್ಸಿಂದ ಮುಂದೆ ಹೋಗೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಹಾಗೆ ನಿಮಗೆ ಒಂದು ಗೈಡೆನ್ಸ್ ಕೂಡ ಸಿಗುತ್ತೆ. ಓಕೆ, ಗೈಡೆನ್ಸ್ ಕೂಡ ಬರುತ್ತೆ. ಎಲ್ಲ ಥರ ಹೇಳ್ತಾ ಇದ್ದಾರೆ ಏನು ಅಂತಂದರೆ, ಗೈಡೆನ್ಸ್ ಸಿಗುತ್ತೆ ನಿಮಗೆ, ಅದರಿಂದ ನೀವು ಡಿಸಿಷನ್ಸ್ನ ತಗೊಳ್ ತೊಗೊಳ್ಳೋದಕ್ಕೆ ಸಾಧ್ಯ ಇದೆ ನಿಮಗೆ. ಇಲ್ಲಿ ನಿಮಗೇನು ಹೇಳ್ತಾ ಇದ್ದಾರೆ ಅಂತಂದರೆ, ವೇಕಪ್ ಕಾಲ್. ಇವಾಗ ನಿಮಗೆ ವೇಕಪ್ ಕಾಲ್ ಬರ್ತಾ ಇದೆ, ಎದ್ದೇಳಿ ಆ್ಯಂಡ್ ಡಿಸಿಷನ್ಸ್ನ ತೊಗೊಳ್ಳೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. Because ಈ ಒಂದು ನೀವು ಮಾಡುವ ಡಿಸಿಷನ್ಸ್ ಏನಿದೆ ನೋಡಿ, ಇದು ನಿಮ್ಮ ನೆಕ್ಸ್ಟ್ ನೆಕ್ಸ್ಟ್ ಫೇಸಲ್ಲಿ ನೀವು ಹೋಗ್ಬೋದು, ಹೊಸ ಆಪರ್ಚುನಿಟಿನ ನೀವು ಏನೋ ಗ್ರ್ಯಾಬ್ ಮಾಡ್ಕೊಳ್ಬೋದು. So let's see. Thank you so much. Thank you. Thank you thank you so much. Thank you. Yes, so ನಿಮ್ಮ ಕರ್ಮ ಏನಿದೆ ನೋಡಿ, ರೈಟ್ ನಾವು ನಿಮ್ಮ ಕರ್ಮ ಏನಿದೆ ನೋಡಿ, ಅದು ಹೀಲ್ ಆಗ್ತಾ ಇದೆ. ಓಕೆ, ಸೊ ಹಾಗಾಗಿ ರೈಟ್ ನಾವು ನಿಮಗೆ ನಿಮ್ಮ ಲೈಫಲ್ಲಿ ಗ್ರೋತ್ ಇಲ್ಲ ಅಂತ ಅನಿಸ್ತಾ ಇರ್ಬೋದು, ನೀವು ಸ್ಟಕ್ ಆಗಿದ್ದೀರಾ ಅಂತ ಅನಿಸ್ಬಹುದು. ಓಕೆ, ಆ್ಯಕ್ಚುಲಿ ನೀವು ಸ್ಟಕ್ ಆಗಿಲ್ಲ. ಈ ಸ್ಟಕ್ ಏನೋ ಈ ಸ್ಟಕ್ ಆ್ಯಂಡ್ ಭಯ ಏನಕ್ಕೆ ಬರ್ತಾ ಇದೆ ಅಂತಂದರೆ, ಲೈಕ್ ಯಾವುದನ್ನು ನೀವು ತುಂಬ ಹಿಡಿತದಲ್ಲಿ ಇಟ್ಕೊಂಡಿದ್ದೀರಾ.
ತುಂಬ ಹಿಡಿತದಲ್ಲಿ ಇಟ್ಕೊಂಡಿದ್ದೀರಾ, ಅದರ ಬಗ್ಗೆ ತುಂಬಾ ಓವರ್ ಥಿಂಕ್ ಮಾಡ್ತಾ ಇದ್ದೀರಾ. ಸೊ ಹಾಗಾಗಿ ರೈಟ್ ನಾವು ನಿಮಗೆ ತುಂಬ ಭಯ ಆ್ಯಂಡ್ ನೀವು ಸಿಕ್ಕಾಕೊಂಡಿದ್ದೀರಾ, ಬ್ಲಾಕ್ಡ್ ಆಗಿದೆ, ಹಣ ಬರ್ತಾ ಇಲ್ಲ. ಸೊ ಆ ಥರ ಪರಿಸ್ಥಿತಿ ರೈಟ್ ನಾವು ಆಗ್ತಾ ಇದೆ. ಬಟ್ ಇಲ್ಲಿ ನಿಮಗೇನು ಹೇಳ್ತಾ ಇದ್ದಾರೆ ಅಂತಂದರೆ ರೈಟ್ ನಾವು ನಿಮ್ಮ ಕರ್ಮ ಏನಿದೆ ನೋಡಿ ಅದು ಹೀಲ್ ಆಗ್ತಾ ಇದೆ. ಓಕೆ, ಸೊ ಇಲ್ಲಿ ನಿಮ್ಗೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ ದೇವರ ನಾಮಸ್ಮರಣೆ ಏನಾದರೂ ಮಾಡ್ತಾ ಇದ್ದೀರಾ ಅಂತಂದರೆ, ಏನೋ ದೇವರ ನೀವು ಜಪ ಏನಾದರೂ ಮಾಡ್ತಾ ಇದ್ದೀರಾ ಅಂತಂದರೆ ಲೈಕ್ ಪರಿಶುದ್ಧ ಭಾವದಿಂದ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ನಿಮಗೆ ಎಕ್ಸ್ಪೆಕ್ಟೇಷನ್ನ ಏನೂ ಇಟ್ಕೊಳ್ಬೇಡಿ, ಏನೂ ಎಕ್ಸ್ಪೆಕ್ಟೇಷನ್ನ ಇಟ್ಕೊಳ್ಬೇಡಿ. ಇಲ್ಲಿ ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ. ಫಸ್ಟ್ ಆಫ್ ಆಲ್ ಲೈಫಲ್ಲಿ ಬ್ಯಾಲೆನ್ಸನ್ನು ತೊಗೊಂಡು ಬರೋದಕ್ಕೆ ಹೇಳ್ತಾ ಇದ್ದಾರೆ. ಸಣ್ಣ ಪುಟ್ಟ ಬದಲಾವಣೆಯನ್ನು ತಕ್ಕೊಂಡು ಬನ್ನಿ ಲೈಫಲ್ಲಿ. ಲೈಕ್ ಅದು ರುಟೀನ್ ಇರ್ಬೋದು, ನೀವು ತಿನ್ನುವಂತಹ ತಿನ್ನೋದ್ರಲ್ಲಿ ಇರಬಹುದು. ಓಕೆ, ಸೊ ಎಸ್, ಇಲ್ಲಿ ನಿಮಗೆ ರೈಟ್ ನಾವು ನಿಮ್ಮ ಹಾರ್ಟ್ ಚಕ್ರದ ಮೇಲೆ ವರ್ಕ್ ಮಾಡುವಂಥ ಅವಶ್ಯಕತೆ ಇದೆ ನಿಮಗೆ. ಹಾರ್ಟ್ ಚಕ್ರ ಯಾವುದನ್ನು ಕೂಡ ಅತಿಯಾಗಿ ಮಾಡೋದಕ್ಕೆ ಹೋಗಬೇಡಿ. ಅತಿಯಾಗಿ ಯೋಚನೆ ಮಾಡೋದಿರ್ಬೋದು, ಅತಿಯಾಗಿ ಕೆಲಸಗಳನ್ನು ಮಾಡೋದಿರ್ಬೋದು, ಎಕ್ಸಸೈಸ್ ಇವೆನ್ ಕೂಡ ಅಷ್ಟೇನು ಅತಿಯಾಗಿ ಮಾಡೋದು. ಸೊ ಆ ಥರ ಮಾಡೋದಕ್ಕೆ ಹೋಗಬೇಡಿ. ಫಸ್ಟ್ ಆಫ್ ಆಲ್ ನಿಮ್ಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ ಬ್ಯಾಲೆನ್ಸ್ ಆ್ಯಂಡ್ ಪೇಷನ್ಸ್ನ ತೊಗೊಂಡು ಬರೋದಕ್ಕೆ ಹೇಳ್ತಾ ಇದ್ದಾರೆ. ಸೊ ನೀವು ಬೇರೆಯವರಲ್ಲಿ ಹೇಗೆ ಒಳ್ಳೆಯದನ್ನು ನೋಡ್ತೀರಾ ನೋಡಿ, ಅದೇ ರೀತಿ ನಿಮ್ಮಲ್ಲೂ ಕೂಡ ಒಳ್ಳೆತನವನ್ನು ನೋಡೋದಕ್ಕೆ ನಿಮಗೆಲ್ಲ ಹೇಳ್ತಾ ಇದ್ದಾರೆ. ಓಕೆ, ತುಂಬ ಕಾಮ್ ಆಗಿರೋದಕ್ಕೆ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. Take a deep breath, inhale and exhale ಮಾಡುವಂಥದ್ದು ಕೂಡ ತುಂಬ ಇಂಪಾರ್ಟೆಂಟ್ ನಿಮಗೆ. ಏನು ಪರಿಶುದ್ಧ ಭಾವದಿಂದ ಮಾಡಿ, ಏನೇ ಕೆಲಸ ಮಾಡ್ತೀರಾ ನೋಡಿ ದೇವರಿಗೆ, ಅದು ಪರಿಶುದ್ಧ ಭಾವದಿಂದ ಮಾಡಿ. ಏನು ನಾನು ಈ ಕೆಲಸ ಮಾಡ್ತೀನಿ, ದೇವರು ನನಗೆ ಇದನ್ನು ಕೊಡ್ತಾರೆ ಅನ್ನೋದು ಎಕ್ಸ್ಪೆಕ್ಟೇಷನ್ನ ಇಟ್ಕೊಳ್ಬೇಡಿ. Because right ನಾವು ಏನಿದೆ ನೋಡಿ, ಹೀಲ್ ಆಗ್ತಾ ಇದ್ದೀರಾ ನೀವು. ರೈಟ್ ನಾವು ನಿಮ್ಗೇನು ಸ್ಟಕ್ ಅಂತ ಅನಿಸ್ತಾ ಇದೆ, ಬ್ಲಾಕ್ಡ್ ಅಂತ ಅನಿಸ್ತಾ ಇದೆ, ಏನೇ ರೈಟ್ ನಾವು ಅನ್ನಿಸ್ತಾ ಇದ್ದರೂ ಕೂಡ ನೋಡಿ, ಸೊ ಇಲ್ಲಿ ನಿಮ್ಮ ಹೀಲಿಂಗ್ ನಡೀತಾ ಇದೆ. ಸೊ ಹಾಗಾಗಿ ನಿಮ್ಗೆ ಈ ಥರ ಎಲ್ಲ ಅನ್ನಿಸ್ತಾ ಇದೆ. ನಿಮಗೋಸ್ಕರ ಒಳ್ಳೆ ಆಪರ್ಚುನಿಟಿ ಕೂಡ ಬರ್ತಾ ಇದೆ. ಬಟ್ ರೈಟ್ ನಾವು ಅದು ನಿಮಗೆ ಕಾಣದೇ ಇರಬಹುದು, ಬಟ್ ಒಳ್ಳೆ ಆಪರ್ಚುನಿಟಿ ನಿಮಗೆ ಬರ್ತಾ ಇದೆ. ಓಕೆ, ಸೊ ಆದಷ್ಟು ಪ್ಯಾಷನ್ ಆ್ಯಂಡ್ ಪ್ಯೂರಿಟಿ, ಧರ್ಮ, ನೀವೇನು ಕೆಲಸ ಮಾಡ್ತೀರ ನೋಡಿ ಅದರಲ್ಲಿ ಧರ್ಮನ ಇನ್ಕ್ಲೂಡ್ ಮಾಡಿ. ದ್ರ ಧರ್ಮ ಅಂದರೆ ಏನು ಅಂತಂದರೆ ನೀವು ಒಳ್ಳೆಯದಾಗಬೇಕು, ಇನ್ನೊಬ್ಬರು ಕೂಡ ಒಳ್ಳೆಯದಾಗಬೇಕು, ಅದು ಧರ್ಮ. ಓಕೆ, ಸೊ ಇಲ್ಲಿ ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ, ಸ್ವಲ್ಪ ರೆಸ್ಟನ್ನು ತಗೊಳ್ಳಿ. ನಿಮ್ಮ ಫುಲ್ ಫಿಸಿಕಲ್ ಬಾಡಿ ಇರಬಹುದು, ಏನೋ ಲೈಕ್ ಮೊಬೈಲಿಂದ ದೂರ ಇರಿ ಸ್ವಲ್ಪ ಹೊತ್ತು, ಸ್ವಿಚ್ ಆಫ್ ಮಾಡಿ, ಇಲ್ಲಾಂದರೆ ದೂರ ಇಟ್ಟಿರಿ, ಸ್ವಲ್ಪ ಮಲ್ಕೊಳ್ಳಿ, ಹಾಗೆ ಕಣ್ಣು ಮುಚ್ಚಿ ಏನು ಮಾಡೋದಕ್ಕೆ ಹೋಗಬೇಡಿ. Okay, so yes, thank you so much. Flow, ಏನು ಲೈಕ್ ಎಮೋಷನ್ಸ್ನ ಫ್ಲೋ ಆಗೋದಕ್ಕೆ ಬಿಡಿ. ಓಕೆ, ಸೊ ಇಲ್ಲಿ ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ, ಹಿಡಿತದಲ್ಲಿ ಇಟ್ಕೊಳ್ಬೇಡಿ. ಹಿಡಿತ ಏನಿದೆ ನೋಡಿ, ನೀವು ಯಾವುದನ್ನು ತುಂಬ ಟೈಟಾಗಿ ಇಟ್ಕೊಳ್ತೀರ ನೋಡಿ, ಅದು ನಿಮಗೆ ಭಯನ ಕಾಡಿಸೋಕೆ ಶುರು ಮಾಡಿಸುತ್ತೆ ಆ್ಯಂಡ್ ಎನರ್ಜಿಗಳನ್ನೆಲ್ಲ ಬ್ಲಾಕ್ ಮಾಡಿಸುತ್ತೆ. ಎಸ್, the lovers card ಇದೆ ಇಲ್ಲಿ.
ಓಕೆ, ಕನ್ಫ್ಯೂಷನ್ಸ್ ಇದೆ, ಆಪರ್ಚುನಿಟಿ ಇದೆ, ಬಟ್ ಕನ್ಫ್ಯೂಷನ್ಸ್ ಕೂಡ ಇದೆ ಇಲ್ಲಿ ನೋಡಿ. ನಿಮ್ಮ ಸೊ ನಾನಿವಾಗೇನು ರೀಡಿಂಗ್ ಮಾಡ್ತಾ ಇದ್ದೀನಿ ನೋಡಿ, ಇಲ್ಲಿ ಎರಡರಲ್ಲೂ ಕೂಡ ಏಂಜಲ್ಸ್ ಇದ್ದಾರೆ. ಒಂದರಲ್ಲಿ ಆರ್ಕೇಂಜಲ್ ಮೈಕಲ್ ಇದ್ದಾರೆ, ಇನ್ನೊಂದರಲ್ಲಿ ಆರ್ಕೇಂಜಲ್ ರೇಫಿಯಲ್ ಇದ್ದಾರೆ. ಸೊ ನಿಮ್ಮನ್ನು ಪ್ರೊಟೆಕ್ಟ್ ಕೂಡ ಮಾಡ್ತಾ ಇದ್ದಾರೆ, ಹಾಗೆ ನಿಮ್ಮನ್ನು ಹೀಲ್ ಕೂಡ ಮಾಡ್ತಾ ಇದ್ದಾರೆ. ಓಕೆ, ಸೊ ನಿಮಗಿಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಕಾನ್ಷಿಯಸ್ಲಿ ನೀವೇನೆಲ್ಲ ಮಾಡ್ತಾ ಇದ್ದೀರಾ ನೋಡಿ, ಅದರ ಮೇಲೆ ಹೆಚ್ಚಿನ ಗಮನನ ಕೊಡಿ. ಮೆಟೀರಿಯಲಿಸ್ಟಿಕ್ ಮೇಲೆ ಹೆಚ್ಚು ನೀವು ಏನು ಟೈಮ್ ಎಷ್ಟು ಕೊಡ್ತಾ ಇದ್ದೀರಾ ಮೆಟೀರಿಯಲಿಸ್ಟಿಕ್ ಮೇಲೆ, ನಿಮ್ಮ ಮೇಲೆ ನೀವೆಷ್ಟು ಟೈಮನ್ನು ಕೊಡ್ತಾ ಇದ್ದೀರಿ ಅನ್ನೋದನ್ನು ನೋಡಿ. ಆ್ಯಂಡ್ ನಿಮ್ಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ರೈಟ್ ನಾವು ಏನು ನಿಮ್ಮ ಸಿಚುವೇಶನ್ಸ್ ಇದೆ ನೋಡಿ, ಅದಕ್ಕೆ ಪರಿಹಾರ ಇದೆ, ಅದಕ್ಕೆ ಪರಿಹಾರ ಇಲ್ಲ ಅಂತ ಏನೂ ಇಲ್ಲ, ಪರಿಹಾರ ಇದೆ. ಬಟ್ ನಿಮ್ಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಕನ್ಫ್ಯೂಷನ್ಸಿಂದ ಹೊರಗೆ ಬನ್ನಿ, ಎಲ್ಯೂಷನಲ್ಲಿ ಇರಬೇಡಿ, ಭ್ರಮೆಯಲ್ಲಿ ಇರಬೇಡಿ. ಓಕೆ, ಭ್ರಮೆಯಲ್ಲಿರಬೇಡಿ. ಯಾರಾದರೂ ಲವ್ ರಿಲೇಷನ್ಶಿಪ್ಪಲ್ಲಿ ಏನಾದರೂ ಇದ್ದೀರಾ ಅಂತಂದರೆ, ಇಲ್ಲಿ ನಿಮ್ಮ ಪ್ರೀತಿ ಏನಿದೆ ನೋಡಿ, ಸ್ವಲ್ಪ ಟಫ್ ಪ್ರೀತಿ ರ ಥರ ಕಾಣ್ತಾ ಇದೆ. ಇಲ್ಲಿ ತುಂಬ ಲೆಸನ್ಸ್ ಕಲಿಯೋದು ತುಂಬ ಇದೆ. ಓಕೆ, ಆ್ಯಂಡ್ ಪ್ರೀತಿಯಲ್ಲಿ ಇಲ್ಲದಿದ್ದರೂ ಕೂಡ ನಾನು ಜನರಲ್ ಆಗಿ ಕಲೆಕ್ಟಿವ್ ರೀಡಿಂಗ್ ಇದು ಹೇಳ್ತಾ ಇದ್ದೀನಿ ಏನು ಅಂತಂದರೆ, ಸೊ ನಿಮಗೆ ಲೆಸನ್ಸ್ ಕಲಿಯೋದಿದೆ, ಆ ಲೆಸನನ್ನು ಕಲೀರಿ. ಓಕೆ, ಲೈಫ್ ನಿಮಗೆ ಏನು ಕಲಿಸ್ತಾ ಇದೆ ನೋಡಿ, ಅದರಿಂದ ಕಲೀರಿ, ಎಸ್ಕೇಪ್ ಆಗೋದಕ್ಕೆ ಪ್ರಯತ್ನ ಪಡಬೇಡಿ. ಓಕೆ, ಡಿಸ್ಟ್ರ್ಯಾಕ್ಷನ್ಸಿಂದ ಆದಷ್ಟು ನಿಮ್ಮನ್ನು ನೀವು ಡಿಸ್ಟ್ರ್ಯಾಕ್ಷನ್ಸಿಂದ ಪಾರು ಮಾಡಿ. ಡಿಸ್ಟ್ರ್ಯಾಕ್ಷನ್ಸ್ಗೆ, ಇಲ್ಯೂಷನ್ಗೆ ನಿಮ್ಮನ್ನು ನೀವು ಬಲಿ ಆಗಬೇಡಿ, ಬಲಿ ಮಾಡಿಕೊಳ್ಬೇಡಿ ನೀವು. ಓಕೆ, ಕಾನ್ಷಿಯಸ್ಲಿ ಏನು ಮಾಡ್ತಾ ಇದ್ದೀರಿ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಓಕೆ, ಆ್ಯಂಡ್ ನಿಮ್ಗೆ ಇನ್ನೇನು ಹೇಳ್ತಾ ಇದ್ದಾರೆ ಅಂತಂದರೆ, ಆದಷ್ಟು ಪೀಸನ್ನು ಆ್ಯಡ್ ಮಾಡಿ, ಆದಷ್ಟು ಹಾರ್ಮನಿನ ಆ್ಯಡ್ ಮಾಡೋದಕ್ಕೆ ನಿಮಗೆಲ್ಲ ಹೇಳ್ತಾ ಇದ್ದಾರೆ. ಹ್ಞೂ ನೀವೇನು ಅಂದ್ಕೊಳ್ತೀರ ನೋಡಿ, ಅದು ನಿಮಗೆ ಸಿಗುತ್ತೆ. ಲೈಕ್ ನಿಮಗೆ ನಿಮ್ಮ ಆಸೆ ಆಕಾಂಕ್ಷೆಗಳೇನಿದೆ ನೋಡಿ, ಅದು ಕೂಡ ಪೂರ್ತಿ ಆಗುತ್ತೆ, ಇಲ್ಲ ಅಂತ ಹೇಳಿ ಅಲ್ಲ. ಬಟ್ ಏನು ಅಂತಂದರೆ ಇಲ್ಲಿ ತುಂಬ ಅಟ್ಯಾಚ್ಡ್ ಆಗಬೇಡಿ ಅದಕ್ಕೆ. ಓಕೆ, ಅದಕ್ಕೆ ತುಂಬ ಅಟ್ಯಾಚ್ಡ್ ಆಗಬೇಡಿ ಅಂತ ಇಲ್ಲಿ ನಿಮಗೆಲ್ಲಿ ಹೇಳ್ತಾ ಇದ್ದಾರೆ. Okay, thank you so much. Yes, ಇಲ್ಲಿ ನಿಮ್ಗೇನು ಹೇಳ್ತಾ ಇದ್ದಾರೆ ಅಂತಂದರೆ ಮುನ್ನುಗ್ಗೋದಕ್ಕೆಲ್ಲ ಹೇಳ್ತಾ ಇದ್ದಾರೆ, ಮುಂದೆ ಹೋಗೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. Okay, move forward.
The chariot ಯಾವಾಗಲೂ ವಿಕ್ಟ್ರಿ ಬಗ್ಗೆ ಮಾತಾಡುತ್ತೆ. ಸೊ ನೀವು ಯಾವಾಗ ನಿಮ್ಮ ಕಾನ್ಷಿಯಸ್ಲಿ ಅಂತಂದರೆ ನೀವು ಕಾನ್ಷಿಯಸ್ಲಿ ಏನು ಮಾಡ್ತಾ ಇದ್ದೀರಾ ನೋಡಿ, ಅದು ತುಂಬ ಇಂಪಾರ್ಟೆಂಟ್. ಕೆಲವೊಮ್ಮೆ ನಾವು ಕಾನ್ಷಿಯಸ್ಲಿ ಏನು ಮಾಡ್ತಾ ಇರ್ತೀವಿ ಅಂತ ನಮಗೇನೆ ಗೊತ್ತಿರೋದಿಲ್ಲ, ಹಾಗಾಗಬಾರ್ದು. ಸೊ ನಿಮಗಿಲ್ಲಿ ಅವೇಕನ್ ಮಾಡ್ತಾ ಇದ್ದಾರೆ, ನಾನು ಮೊದಲೇ ಹೇಳಿದ್ದೆ, ರೈಟ್? ಸೊ ನಿಮಗಿಲ್ಲಿ ಅವೇಕನ್ ಮಾಡ್ತಾ ಇದ್ದಾರೆ ಅಂತ ಮಾಡ್ತಾ ಇದ್ದಾರೆ ಏನಕ್ಕೆ ಅಂತಂದರೆ ನೀವು ಏನಕ್ಕೆ ಬಂದಿದ್ದೀರಾ ಅದು ಆ ಕೆಲಸನ ಮಾಡಿ ಅಂತ ಇಲ್ಲಿ ನಿಮಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಓಕೆ, ಸೊ ಆದಷ್ಟು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುವಂಥ ಅವಶ್ಯಕತೆ ಇದೆ. ಈ ಹಿಂದೆ ಪಾಸ್ಟಲ್ಲಿ ನಿಮಗೆ ಯಾರೆಲ್ಲ ಏನೆಲ್ಲ ಮಾಡಿದ್ರು ನೋಡಿ, ಅದರಿಂದ ಕಲಿತು ಮುಂದೆ ಹೋಗಿ, ಅವರನ್ನು ಕ್ಷಮಿಸಿ ಆ್ಯಂಡ್ ಮುಂದೆ ಹೋಗಿ. ಎಸ್, ಕೆಲವೊಂದು ವಿಷಯಗಳನ್ನು ಕ್ಷಮಿಸೋದು ಆಗೋದಿಲ್ಲ, right? And six after seven card ಬಂದಿದೆ, lovers after the chariot card ಬಂದಿದೆ. ಸೊ ಮುಂದೆ ಹೋಗಿ ಡಿಸಿಷನ್ಸ್ನ ತಗೊಳ್ಳಿ, ಹಾಗೆ ಜಸ್ಟ್ ಮುನ್ನೋಗೋದಕ್ಕೆ ನಿಮಗೆಲ್ಲ ಹೇಳ್ತಾ ಇದ್ದಾರೆ. ಓಕೆ, ಸುಖ ದುಃಖ ಹೇಗೆ ಅಂತಂದರೆ ಸುಖ ದುಃಖ ಎರಡೂ ಏನೋ ನ್ಯೂಟ್ರಲ್ ಆಗಿ ನೋಡೋದಕ್ಕೆ ನಿಮಗೆಲ್ಲ ಹೇಳ್ತಾ ಇದ್ದಾರೆ. ಹ್ಞೂ ಟ್ರಸ್ಟ್ your intuition, ನಿಮ್ಮ ಅಂತರಾತ್ಮ ಏನು ಹೇಳುತ್ತೆ ಅದನ್ನು ನಂಬಿ. ಓಕೆ, ಎಸ್, ಹಣ ರಿಲೇಟೆಡ್ ತುಂಬ ಜನ ಇಲ್ಲಿ ಕೊರಗ್ತಾ ಇದ್ದೀರಾ. ಫೈವ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಮೇ ಬಿ ನಿಮಗೆ ಏನೋ ಲೈಕ್ ಫೈವ್ ಸಿಕ್ಸ್ ಸೆವೆನ್ ನೋಡಿ. ಸೊ ಕೆಲವರು ನಿಮಗೆ ಮೋಸ ಮಾಡಿರಬಹುದು, ಇಲ್ಲ ಅಂದರೆ ನೀವು ಏನೋ ಎಲ್ಲೋ ಹಣ ಹಾಕಿದ್ರಿ ಅದು ಬರ್ತಾ ಇಲ್ಲ, ಹಾಗೆ ಆ ಥರ ಕೂಡ ಇರಬಹುದು. ಬಟ್ ಮೋರ್ ಓವರ್ ಹೇಳಬೇಕು ಅಂತಂದರೆ ಹಣದ ಬಗ್ಗೆ ತುಂಬಾ ಚಿಂತೆ ಮಾಡ್ತಾ ಇದ್ದೀರಾ, ಫೈನಾನ್ಷಿಯಲಿ ತುಂಬಾ ನೀವು ಚಿಂತೆ ಮಾಡ್ತಾ ಇದ್ದೀರಾ. ಸೊ ನಿಮಗಿಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ ಲ್ಯಾಕಾಗಿ ಯೋಚನೆ ಮಾಡಬೇಡಿ, ಹೋಪನ್ನು ಇಟ್ಕೊಳ್ಳಿ, ಭರೋಸೆಯನ್ನು ಇಟ್ಕೊಳ್ಳಿ. ನೀವು ಮುಂದೆ ಭರೋಸೆಯನ್ನು ಇಟ್ಕೊಂಡು ಮುಂದೆ ಹೋಗ್ತೀರಾ ಅಂತ ಅಂದರೆ ನಿಮಗೆ ಹೆಲ್ಪ್ ಇದೆ, ನಿಮಗೆ ಸಹಾಯ ಸಿಗುತ್ತೆ, ನಿಮಗೆ ಗೈಡ್ ಕೂಡ ಮಾಡ್ತಾರೆ ದೇವರು. ಓಕೆ, ಸೊ ನಿಮಗಿಲ್ಲಿ ಇದನ್ನೇ ಹೇಳ್ತಾ ಇದ್ರೆ ಏನು ಅಂತಂದರೆ ಹೆಚ್ಚು ಲ್ಯಾಕಾಗಿ ಯೋಚನೆ ಮಾಡಬೇಡಿ ಆ್ಯಂಡ್ ವರಿ ಮಾಡಬೇಡಿ, ಚಿಂತೆ ಮಾಡಬೇಡಿ. Okay, so let's see. Thank you so much. Six of cups, six six number ಎರಡು ಸಲ ಬಂದಿದೆ. ಸೊ ಎಸ್, ಮೆಟ್ರಲಿಸ್ಟಿಕ್ಲಿ ತುಂಬ ಯೋಚನೆ ಮಾಡ್ತಾ ಇದ್ದೀರಾ, ಏನೋ ಕಲೆಕ್ಟಿವ್ಲಿ ತುಂಬ ಜನರು ಮೆಟ್ ಮೆಟ್ರಲಿಸ್ಟಿಕ್ಲಿ ಪ್ರೀತಿ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇರ್ಬೋದು, ರಿಲೇಷನ್ಶಿಪ್ ಬಗ್ಗೆ ಆ್ಯಂಡ್ ಏನೋ ಲೈಕ್ ಹಣದ ಬಗ್ಗೆ ಕೂಡ ಇರ್ಬೋದು. ಏನೋ ಮೆಟ್ರಲಿಸ್ಟಿಕ್ಲಿ ನಂಗೆ ಇದು ಬೇಕು, ನನಗೆ ಅದು ಬೇಕು ಅನ್ನೋದು ಎಲ್ಲನೂ ನಿಮಗೆ ಸಿಗುತ್ತೆ, ಇಲ್ಲ ಅಂತ ಹೇಳಿ ಅಲ್ಲ, ಎಲ್ಲನೂ ಸಿಗುತ್ತೆ. ಸೊ ಫಸ್ಟ್ ಆಫ್ ಆಲ್ ನಿಮಗೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ ಬ್ಯಾಲೆನ್ಸ್ನ ತೊಗೊಂಡು ಬರೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಹಾಗೆ ರೈಟ್ ನಾವು ನಿಮ್ಮ ಕರ್ಮ ಏನಿದೆ ನೋಡಿ ಅದು ಹೀಲ್ ಆಗ್ತಾ ಇದೆ. ಸೊ ಆದಷ್ಟು ಪೇಷನ್ಸಿಂದ ಕಾಯೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. The magician card ಇದೆ. ಸೊ ನಿಮ್ಮಲ್ಲಿ ಎಲ್ಲ ಟೂಲ್ಸ್ ಅವೈಲೇಬಲ್ ಇದೆ, ಎಲ್ಲ ಟೂಲ್ಸ್ ನಿಮ್ಮಲ್ಲಿ ಅವೈಲೇಬಲ್ ಇದೆ. ಓಕೆ, ಸೊ ನನಗೆ ಏನೋ ಫಾರ್ ಎಕ್ಸಾಂಪಲ್ ಫಾರ್ ಎಕ್ಸಾಂಪಲ್ ಇವಾಗ ತೊಗೊಳ್ತೀನಿ ನಾನು, ನಾನು ಎಕ್ಸಾಂಪಲಿಗೆ ಹುಡುಕ್ತಾ ಇದ್ದೀನಿ ಯಾವುದು ಒಳ್ಳೆ ಎಕ್ಸಾಂಪಲ್ ಅಂತ. ಫಾರ್ ಎಕ್ಸಾಂಪಲ್ ಇವಾಗ ನಿಮಗೆ ಗಾಡಿ ಕಲಿಬೇಕು ಅಂತ ಇದ್ದೀರಿ ಅಂತ ಇಟ್ಕೊಳ್ಳೋಣ. ಸೊ ನೀವೇನು ಮಾಡ್ತೀರಾ, ಇಲ್ಲ ನಾನು ಹೊಸ ಗಾಡಿ ತೆಗೆದು ಮತ್ತೆ ನಾನು ಕಲಿತೀನಿ ಅನ್ನೋ ಭಾವ. ಓಕೆ, ಹೀಗೇನು ಕ್ಲಾಸಿಗೆ ಹೋಗಿ ಕಲಿಬೋದಲ್ವಾ? ಸೊ ಇಲ್ಲಿ ಮೆಜಿಷಿಯನ್ ನಿಮಗೆ ಅದನ್ನೇ ಹೇಳ್ತಾರೆ ಹೇಳ್ತಾ ಇದ್ದಾರೆ. ಏನು ಅಂತಂದರೆ, ಏನಾದರೂ ನಿಮ್ಮಲ್ಲಿ ಪ್ರಾಜೆಕ್ಟ್ ಇದೆ, ಏನಾದರೂ ಮಾಡಬೇಕು ಅಂತ ನಿಮ್ಗೆ ಅನಿಸ್ತಾ ಇದ್ದರೆ ಅದು ಬೇಕು ಇದು ಬೇಕು ಅಂತ ಹಾಗೆ ಇಟ್ಕೊಂಡು ಕೂತ್ಕೊಳ್ಬೇಡಿ, ಸ್ಟಾರ್ಟ್ ಮಾಡಿ. ಫಾರ್ ಎಕ್ಸಾಂಪಲ್ ಯೂಟ್ಯೂಬ್ ಕೂಡ ಇರ್ಬೋದು. ಸೊ ನಾನು ಕ್ಯಾಮರಾ ಬಂದ ಮೇಲೇ ನಾನು ಯೂಟ್ಯೂಬ್ ಶುರು ಮಾಡ್ತೀನಿ ಅಂತಂದರೆ ಆಗೋದಿಲ್ಲ. ಟ್ಯಾಲೆಂಟ್ ಇದೆ ಅಲ್ವಾ, ಐಡಿಯಾಸ್ ಇದೆ, ಅದನ್ನ ಶೇರ್ ಮಾಡಿ, ಅದರಿಂದ ಕೂಡ ನೀವು ಹಣನ ಗಳಿಸಬಹುದು. Okay, lack of awareness, yes, lack ಬಗ್ಗೆ ನಾನು ಇವಾಗಷ್ಟೇ ಹೇಳಿದೆ ನಿಮಗೆ. ಇನ್ಸೈಟ್, ಆಪರ್ಚುನಿಟಿ, ಮಿಸ್ಡ್ ಚಾನ್ಸಸ್ಸು, ನೀವು ತುಂಬ ಚಾನ್ಸಸನ್ನು ಮಿಸ್ ಮಾಡಿರಬಹುದು. ಓಕೆ, ಆ್ಯಂಡ್ ಆದಷ್ಟು ನಿಮಗೆ ಅದೇ ನಾನು ಹೇಳಿದೆ ಅಲ್ವಾ, ನಿಮ್ಮ ಲೈಫಲ್ಲಿ ಚೇಂಜನ್ನು ತರುವಂಥ ಅವಶ್ಯಕತೆ ಇದೆ. ಅವೇರ್ನೆಸ್ ಇಲ್ಲ, ಜಾಗೃತಿ ಇಲ್ಲ, ನೀವೇನು ಅಂತಂದರೆ ಅದು ಲ್ಯಾಕ್ ಆಗೋಗಿದೆ, ಕೊರತೆ, ಜಾಗೃತಿಯ ಕೊರತೆ ಇದೆ ನಿಮಗೆ ಹೇಳಬೇಕು ಅಂತಂದರೆ. ಸೊ ನೀವು ಎಲ್ಲಿ ಏನು ಮಾಡ್ತಾ ಇದ್ದೀರಾ, ಹೇಗಿದ್ದೀರಾ ನೀವು, ಸೊ ನಿಮ್ಮನ್ನು ನೀವು ಕ್ವಶನ್ ಹಾಕುವಂಥ ಅವಶ್ಯಕತೆ ಇದೆ ನಿಮಗೆ. Okay, face inner demons, yes, inner ಡೀಮನ್ಸನ್ನು face ಮಾಡುವಂಥ ಅವಶ್ಯಕತೆ ಇದೆ. ಆ್ಯಕ್ಚುಲಿ ರಾವಣ ನಮ್ಮ ಒಳಗಡೆನೇ ಇದ್ದಾರೆ ಅಲ್ವಾ, ರಾವಣ ನಮ್ಮ ಒಳಗಡೆನೇ ಇದೆ. ಸೊ ನಾವು ಅದನ್ನ ಹಿಟ್ ಹುಡುಕಬೇಕು. ರಾವಣ ಏನು, ಫಿಯರ್, ಗ್ರಿಡಿ, ಸೊ ಅದು ಎಲ್ಲನೂ ಬಂತು. ಸೊ ಅದು ನಮ್ಮ ಒಳಗಡೆ ಇದೆ, ಅದನ್ನು ನಮಗೆ ಫೇಸ್ ಮಾಡುವಂಥ ಅವಶ್ಯಕತೆ ಇದೆ. ಅದೇ ನಾನು ಹೇಳಿದ್ರೆ ಟ್ರಾನ್ಸ್ಫಾರ್ಮ್ ಇದೆ, ಇಂಟಿಗ್ರೇಟ್ ಇದೆ. Don't be afraid of darkness, there is a light nearby. Yes, ಕತ್ಲು ಇದೆ ಅಂತಂದರೆ ಅಲ್ಲಿ ಬೆಳಕು ಕೂಡ ಇದ್ದೇ ಇದೆ. ಸೊ ನೆನಪಲ್ಲಿಟ್ಕೊಳ್ಳಿ. ಸೊ ಇಲ್ಲಿ ನಿಮ್ಗೇನು ಹೇಳ್ತಾ ಇದ್ದಾರೆ ಅಂತಂದರೆ, ರೈಟ್ ನಾವು ನಿಮ್ಮ ಏನೋ ಇನ್ನರ್ ಏನೋ ಡಾರ್ಕ್ ಸೈಡ್ ಏನಿದೆ ನೋಡಿ, ಅದನ್ನು ನಿಮಗೆ ನೋಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಓಕೆ, ಸೊ don't afraid, ಭಯ ಪಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. Let's see ಈ ಕಾರ್ಡ್ಸಿಂದ ಏನಿದೆ ಮೆಸೇಜ್ ನೋಡೋಣ. ಓಕೆ, ಇತ್ತು ನೋಡೋಣ ಏನು ಅಂತ. Open door, step into new opportunities. ನಾನು ಆಪರ್ಚುನಿಟಿ ಬಗ್ಗೆ ಮೊದಲೇ ಹೇಳಿದೆ ಅಂತ ಅನಿಸುತ್ತೆ. ಸೊ ಎಸ್, ನಿಮ್ಮಲ್ಲಿರುವಂತಹ ಇನ್ನರ್ ಡೀಮರನ್ನು ನೀವು ಯಾವಾಗ ಫೇಸ್ ಮಾಡ್ತೀರಾ, ಡೀಮನ್ಸನ್ನು ಯಾವಾಗ ಫೇಸ್ ಮಾಡ್ತೀರಾ ನೋಡಿ, step in to new opportunity, ನಿಮಗೋಸ್ಕರ ಒಪ ಹೊಸ ಡೋರ್ ಓಪನ್ ಆಗುತ್ತೆ. Mountain peak, reach your goals. ನಿಮ್ಮ ಗೋಲ್ ಮೇಲೆ ಹೆಚ್ಚಿನ ಗಮನನ ಕೊಡಿ. ಓಕೆ, ಅದು ಇಲ್ಲ ಇದು ಇಲ್ಲ ಸೆಕೆಂಡರಿ, ನಿಮ್ಮ ಗೋಲ್ಸ್ ಮೇಲೆ ಹೆಚ್ಚಿನ ಗಮನನ ಕೊಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಓಕೆ, Rising, a new day brings clarity. Yes, ಹೊಸ ದಿನ ನಿಮಗೆ ಕ್ಲಾರಿಟಿ ತೊಗೊಂಡು ಬರುತ್ತೆ. ಓಕೆ, ರೈಸಿಂಗ್ ಸನ್ ಇದೆ ಇಲ್ಲಿ. Because ಏನು ಅಂತಂದರೆ ಭಯ ಇದೆ, ನಾನಿದನ್ನ ಮಾಡಲ್ಲ, ಅದನ್ನು ಮಾಡಲ್ಲ ಅಂತ ಹೇಳಿ ಕೂತ್ಕೊಂಡಿದ್ದೀರಾ ಅಂತ ಅಂದರೆ ನಿಮಗಿಲ್ಲಿ ಏನು ಹೇಳ್ತಾ ಇದ್ದಾರೆ, wake up and do that. Okay, golden key, trust your intuition. Golden key ಯಾವ್ದು ಗೊತ್ತಾ? ನಿಮ್ಮ ಇಂಟ್ಯೂಷನ್, ನಿಮ್ಮ ಅಂತರಾತ್ಮವನ್ನು ನಂಬಿ. ನಾನು ಮೊದಲೇ ಹೇಳಿದೆ, ರೈಟ್? ಸೊ ನಿಮ್ಮ ಅಂತರಾತ್ಮವನ್ನು ನಂಬಿ, ಅದಕ್ಕೆ ಚೆನ್ನಾಗಿ ಗೊತ್ತಿದೆ ನಿಮ್ಗೆ ಏನು ಕೊಡಬೇಕು, ಏನು ಕೊಡಬಾರ್ದು ಅನ್ನೋದು. Okay, so yes, this is collective reading. I hope ಈ ರೀಡಿಂಗ್ the guidance ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಿಗೋಣ ಇನ್ನೊಂದು ಒಳ್ಳೆ ರೀಡಿಂಗ್ ಜೊತೆ. Until then, take care, bye.